Friends, welcome back to new blog. ಹೆಂಗದಿರೆಲ್ಲ ನೀವೆಲ್ಲರೂ? ಆರಾಮದಿರಿ ಅನ್ಕೊಳಕತ್ತೀನಿ. ಬರ್ರಿ, ಇವತ್ತು ವಿಡಿಯೋನ ಚಲೋ ಮಾಡೋಣ ಅಂತ ಬೆಳಗ್ಗೆ ಎದ್ದು ರೆಡಿಯಾಗಿ ಒಂದಿಷ್ಟು ಪ್ಯಾಕಿಂಗ್ ಎಲ್ಲ ಮಾಡಿ ಇತ್ತು ಫ್ರೆಂಡ್ಸ್. ಬೇರೆ ಕಡೆ ಹೋಗೋಕ್ಕಿತ್ತು, ಹಾಗಾಗಿ ಅವ್ರ ಮನೆ ಹತ್ರನೇ ಬಂದು ತೊಗೊಂಡು ಹೋಗ್ತಾರೆ. ಇವರು ಪ್ರೊಫೆಷ್ನಲ್ ಅವ್ರು ಅವರೇ ತೊಗೊಂಡು ಹೋಗ್ತಾರೆ, ಮತ್ತು ಇವರು ಮೀಶೋದವ್ರು ಕೂಡ ಅವರೇ ಬಂದು ತೊಗೊಂಡು ಹೊಂಟಾರೆ ಇವಾಗ. ಅದರದ್ದೇನು ಕಿರಿಕಿರಿ ಇಲ್ಲ. ಇವಾಗ ನನಗೇನೋ ಬೇರೆ ಕೆಲಸ ಇತ್ತು ಅಂತ ಹೋಗಿ, ನಂದು ಹೆಂಗೋ ಪಾರ್ಸಲ್ ಇತ್ತು, ಆ ಕಡೆನೇ ಕೆಲಸ ಇತ್ತು ಅಂತೇಳಿ ಪ್ರೊಫೆಷ್ನಲ್ ಅವ್ರದ್ದು ಒಂದು ಸ್ವಲ್ಪ ಪಾರ್ಸಲ್ ಇತ್ತು ನನ್ನ ಕಡೆ, ಯೂಟ್ಯೂಬಲ್ಲಿ ಬುಕ್ ಆಗಿರುವಂಥದ್ದು. ಅದನ್ನು ಹೋಗಿ ಅಲ್ಲಿ ಕೊಟ್ಟು ಬಂದು ಒಂದು 2 ಗಂಟೆ ಆಗೈತೆ ಫ್ರೆಂಡ್ಸ್. ಇವಾಗ ಊಟ ಮಾಡೀನಿ. ಬರಬೇಕಾದ್ರೆ ಬಜ್ಜಿ ತೊಗೊಂಡು ಬಂದಿದ್ದೆ, ಬಜ್ಜಿ ರೊಟ್ಟಿ ಅದನ್ನೆಲ್ಲ ಹಾಕ್ಕೊಂಡು ಊಟ ಮಾಡಿ. ಮತ್ತು ಆ ಪ್ರಿಂಟಿಂಗ್ ಎಲ್ಲ ತಕ್ಕೊಂಬರೋದಿತ್ತು ಫ್ರೆಂಡ್ಸ್. ಈ ಥರ ಇರುತ್ತೆ ನೋಡಿ ಪ್ರಿಂಟಿಂಗ್ ಎಲ್ಲ. ಎಲ್ಲ ಫುಲ್ಲು ಎಲ್ಲೆಲ್ಲಿ ಹೋಗ್ಬಿಟ್ಟವ. ಸುಮಾರಷ್ಟು ತೊಗೊಂಬಂದೀನಿ ಫ್ರೆಂಡ್ಸ್. ಇವತ್ತು ಸಿಕ್ಕಾಪಟ್ಟೆ ಇದರಲ್ಲಿ ಮೀಶೋದಲ್ಲಿ ಆರ್ಡ್ರು ಸಿಕ್ಕಾಪಟ್ಟೆ ಆರ್ಡ್ರು ಬರ್ತಾಯಿದೆ ಫ್ರೆಂಡ್ಸ್. ಇಷ್ಟು ಬೇಗ ಕ್ಲಿಕ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ನನಗೆ Meesho. ನೋಡಿ, ಇಷ್ಟು ಪ್ರಿಂಟ್ ತೊಗೊಂಬಂದಿನಿ, ಇಷ್ಟು ಪ್ಯಾಕಿಂಗ್ ಮಾಡಬೇಕು. ಮತ್ತು ಬೆಳಗ್ಗೆ ಒಂದಿಷ್ಟು ಪ್ಯಾಕಿಂಗ್ ಮಾಡಿಟ್ಟಿರೋದು ಐತಿ ಒಂದು. ಇವತ್ತು ಬೆಳಗ್ಗೆ ಬಂದಿರೋದಿದು. ನಿನ್ನೆ ತೊಗೊಂಡಿದ್ದು ಡಿಸ್ಪ್ಯಾಚ್ ಆಗೈತಿ, ಮೊನ್ನೆ ಆರ್ಡ್ರ್ ಆಗಿದ್ದು ಡಿಸ್ಪ್ಯಾಚ್ ಆಗೈತಿ. ಯಾಕಂದ್ರೆ ಅವ್ರು ಟೈಮಿಂಗ್ ಕೊಟ್ಬಿಡ್ತಾರೆ ಫ್ರೆಂಡ್ಸ್. ಆರ್ಡ್ರ್ ಆ್ಯಕ್ಸೆಪ್ಟ್ ಮಾಡಿದ ತಕ್ಷಣ ನಮಗೆ ಇವತ್ತು ಆ್ಯಕ್ಸೆಪ್ಟ್ ಮಾಡೀವಿ ಅಂದರೆ ನಾಳೆಗೆ ಬಂದು ತಗೊಂಡು ಹೋಗ್ತೀವಿ ಅಂತ ಅವ್ರು ಕಾಲ್ ಮಾಡಿಬಿಡ್ತಾರೆ. ಮತ್ತು ಟೈಮಿಂಗ್ ಕೂಡ ಕೊಟ್ಬಿಡ್ತಾರೆ ಅವರು. ಇನ್ನು ಒಂದು 4 ಪ್ರಿಂಟ್ ತೊಗೊಂಬಂದಿನಿ. ಬೆಳಗ್ಗೆ ಆರ್ಡ್ರ್ ಬಂದಿರೋದು, ಇನ್ನಿಷ್ಟು ಆರ್ಡ್ರ್ ಬಂದಿದ್ದು ಆಕ್ಸೆಪ್ಟ್ ಮಾಡ್ಕೊಂಡಿಲ್ಲ, ಯಾಕಂದ್ರೆ ಸ್ಟಾಕ್ ಇಲ್ಲ ಫ್ರೆಂಡ್ಸ್ ಅದ್ರದ್ದು. ಇನ್ನು ಸಂಡೇ ಬರುತ್ತೆ ಸ್ಟಾಕು, ಅದನ್ನು ವಿಡಿಯೋ ಮಾಡಿಬಿಟ್ಟು ಹಾಕ್ತೀನಿ. ಯಾಕಂದರೆ ಇದೊಂಚೂರು ಬಾರ್ಡ್ರ್ ಚೇಂಜ್ ಬರಾಕತ್ತೈತಿ ಅಲ್ವಾ. ಸುಮ್ಮನೆ ಆರ್ಡ್ರ್ ತೊಗೊಂಡು ಮತ್ತು ಅದು ಅಲ್ಲದೆ ಇನ್ನು ಯೂಟ್ಯೂಬಲ್ಲಿ ಆರ್ಡ್ರ್ ತೊಗೊಂಡು ಸ್ವಲ್ಪ ಡಿಲೇ ಮಾಡಿದರೆ ನಡೀತೈತಿ. ಮೀಶೋದಲ್ಲಿ ಹಂಗಲ್ಲ ಫ್ರೆಂಡ್ಸ್, ಹಂಗೆಲ್ಲ ಕೇಳೋಂಗಿಲ್ಲ. ಇದಿದ್ದರೆ ಮಾತ್ರ ತೊಗೋಬೇಕು, ಇಲ್ಲಾಂದರೆ ಇಲ್ಲ. ಸೊ ಅದೆಲ್ಲ ಆಯ್ತು. ಇನ್ನು ಪ್ಯಾಕಿಂಗ್ ಒಂಚೂರು ಪ್ಯಾಕಿಂಗ್ ಅವ್ರು ಬರ್ತಾರಂತ ಸಾಯಂಕಾಲ, ಮೀಶೋದವರು ಸಾಯಂಕಾಲ ಒಂದು 3 ಗಂಟೆ 2 ಗಂಟೆಗೆ ಹಿಂಗೆ ಬಂದೆಲ್ಲ ತೊಗೊಂಡು ಹೋಗ್ಬಿಡ್ತಾರೆ. ಪ್ರೊಫೆಷ್ನಲ್ ಅವ್ರದ್ದು ಅಷ್ಟೇ, ಅವರೇ ಬಂದು ತೊಗೊಂಡು ಹೋಗ್ತಾರೆ. ಅವ್ರಿಗೆ ಯಾವಾಗ ಫ್ರೀ ಅನಿಸುತ್ತೋ ಅವಾಗ ಅವರೇ ಬಂದು ತೊಗೊಂಡು ಹೋಗ್ತಾರೆ. ಇನ್ನು ಅಡುಗೆ ಮಾಡೋಕೆ ಫ್ರೆಂಡ್ಸ್. ಇನ್ನು ಏನು ಅಂದರೆ ನೀವು ಸ್ವಲ್ಪ ಕಮೆಂಟ್ಸಿಗೆ ಉತ್ತರ ಕೊಡ್ತೀನಿ ತಡಿ ಇರಿ ಫ್ರೆಂಡ್ಸ್. ಒಂದಿಷ್ಟು ಸುಮಾರು ಡೌಟ್ಸ್ ಐತಿ ನಿಮಗೆ. ಏನಂತಂದ್ರೆ Meesho ಬಗ್ಗೆ ಅಲ್ವಾ, Meesho ಬಗ್ಗೆ ಒಂದು ಏನೇನು ಡೌಟ್ಸ್ ಐತಿ ನಿಮಗೆ ಒಂದು ಫುಲ್ಲು ಕಮೆಂಟಲ್ಲಿ ತಿಳಿಸಿ. ನಾನು ವಾಟ್ಸಪ್ಪಲ್ಲಿ ರಿಪ್ಲೈ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಇವಕ್ಕೇ ರಿಪ್ಲೈ ಮಾಡೋಕ್ಕಾಗ್ತಿಲ್ಲ, ಇವು ಆರ್ಡ್ರ್ ಬಂದಿದ್ದಕ್ಕೆ ರಿಪ್ಲೈ ಮಾಡೋಕ್ಕಾಗ್ತಿಲ್ಲ. ಇನ್ನು ಅದ್ರ ಬಗ್ಗೆ ಕಾಲ್ಸ್ ಅದೆಲ್ಲ ಒಂದು ದಿವಸ ಫುಲ್ ವಿಡಿಯೋ ಮಾಡ್ತೀನಿ. ನಿಮ್ಗೆ ಏನೇನು ಡೌಟ್ ಐತಿ, ಹೆಂಗೆ ಸ್ಟಾರ್ಟ್ ಮಾಡಬೇಕು ಅಂತ ಡೌಟ್ ಐತೋ, ಹೆಂಗೆ ಸ್ಟಾರ್ಟ್ ಮಾಡಬೇಕಂತ ಗೊತ್ತಿಲ್ವ, ಅಥವಾ ಸ್ಟಾರ್ಟ್ ಮಾಡಿದ ಮೇಲೆ ಏನಾದರೂ ಕನ್ಫ್ಯೂಸ್ ಐತೋ, ಏನಂತ ನನಗೆ ಕ್ಲಾರಿಫೈ ಕೊಡಿ. ಒಂದು ಕಮೆಂಟಲ್ಲಿ ಹಾಕಿ ಯಾವುದ್ರ ಬಗ್ಗೆ ವಿಡಿಯೋ ಮಾಡಬೇಕು, ಸ್ಟಾರ್ಟಪ್ಪಿಂದ ವಿಡಿಯೋ ಮಾಡಬೇಕಾ ಅಥವಾ ನಿಮ್ಗೆ ಏನು ಡೌಟ್ ಅಂತ ನನಗೆ ಗೊತ್ತಿರಲ್ಲವಲ್ಲ. Meesho ಬಗ್ಗೆ ತಿಳಿಸಿ ತಿಳಿಸಿ ಅಂತ ಹೇಳ್ತೀರಿ, ಬಟ್ ಸ್ಟಾರ್ಟಿಂಗಿಂದ ತಿಳಿಸ್ರಾ ಅಥವಾ ಏನು ಎಂತ ಅಂತ ಏನೂ ಕ್ಲಾರಿಫೈ ಇಲ್ಲ ನನಗೆ. ನೀವು ಹೇಳ್ರಿ, ನಿಮ್ಗೆ ಎದ್ರದ್ರ ಬಗ್ಗೆ ಡೌಟ್ ಐತಿ ಅಂತ ನನಗೆ ಕೇಳಿರಿ, ನಾನು ಅದ್ರ ಬಗ್ಗೆನೇ ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ ಅಂತ. ನನಗೆ ವಿಡಿಯೋ ಮಾಡಬೇಕು ಮಾಡಬಾರ್ದು ಅಂತ ಇಲ್ಲ ಫ್ರೆಂಡ್ಸ್. ನನ್ನ ಜೊತೆ ನಾನು ಹೇಳಿದ್ನಲ್ಲ, ನನ್ನ ಲೈಫ್ ಸ್ಟೈಲ್ ನಾನು ಹೆಂಗೆ ಇರ್ತೀನೋ ಸೊ ಹಂಗಾಗಿ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ನಾನು ಏನು ಮಾಡ್ತೀನೋ ನಿಮಗೂ ಹೇಳ್ತೀನಿ, ನೀವು ಮಾಡ್ತೀನಿ ಅಂದರೆ ನೀವು ಮಾಡಿರಿ, ಅದಕ್ಕೆ ನಾನು ಸಪೋರ್ಟ್ ಮಾಡ್ತೀನಿ. ನನ್ನ ಕಡೆಯಿಂದ ಚಿಕ್ಕ ಸಹಾಯ ಆಗುತ್ತಂದ್ರೂ ಕೂಡ ನಾನು ಖಂಡಿತವಾಗ್ಲೂ ಮಾಡ್ತೀನಿ. ನನ್ನ ಕಡೆಯಿಂದ ಒಬ್ಬರಿಗೆ ಸಹಾಯ ಆಗಿ ಹೆಲ್ಪ್ ಆಗುತ್ತಂದರೆ ಸೊ ಅದನ್ನು ಖಂಡಿತವಾಗ್ಲೂ ಮಾಡ್ತೀನಿ. ರಿಪ್ಲೈ ಮಾಡಲಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ, ನಿಮ್ಗೆ ಗೊತ್ತೈತಿ. ಯಾಕಂದರೆ ಎಲ್ಲ ಕೆಲಸನೂ ಇವಾಗ ಏನೇನು ಕೆಲಸ ಮಾಡಾಕತ್ತೀವಿ ಅಂತ ನಿಮ್ಗೆ ಹೆಣ್ಮಕ್ಳನ್ನ ಅರ್ಥ ಮಾಡ್ಕೋಬೇಕು. ಮನೆ ನಿಭಾಯಿಸ್ಕೊಂಡು, ಈ ಕೆಲಸ ನಿಭಾಯಿಸ್ಕೊಂಡು, ಮೀಶೋದು, ಯೂಟ್ಯೂಬಿಂದು, ಯೂಟ್ಯೂಬ್ ಎಡಿಟಿಂಗ್ ಇವೆಲ್ಲ ನೋಡ್ಕೊಂಡು ಹೋಗ್ಬೇಕಾಗ್ತೈತಿ. ಒಂದೊಂದು ಸರ್ತಿ ತಂಬೇಲ್ ಮಾಡೋಕ್ಕೂ ನನಗೆ ಇರಂಗಿಲ್ಲ, ತಂಬೇಲೆಲ್ಲ ಮಕ್ಕಳು ಮಾಡಾಕ್ತಿರ್ತಾರೆ, ಏನೋ ಒಂದು ಸ್ವಲ್ಪ ಮಿಸ್ಟೇಕ್ ಆಗ್ತಿರ್ತೈತೆ, ಅದನ್ನು ಕಮೆಂಟಲ್ಲಿ ತಿಳಿಸ್ತೀರಿ, ಅದು ಖುಷಿ ಆಗ್ತೈತಿ ನನಗೆ. ಕನ್ನಡ ಸರಿಯಾಗಿ ಬರೋದು ಹಾಕ್ರಿ ಹಂಗೆ ಹಿಂಗೆ ಅಂತೇಳಿ. ಯಾಕಂದ್ರೆ ಮಕ್ಳು ಅದನ್ನೆಲ್ಲ ನೋಡ್ಕೊತಿರ್ತಾರಲ್ಲ, ಮಕ್ಳು ಮಾಡ್ತಿರ್ತಾರೆ. ಅದು ಕೆಲವೊಂದು ತಂಬೆಲ್ ಆಗಿರ್ಬೋದು, ಟೈಟಲ್ ಆಗಿರ್ಬೋದು, ಅವರೇ ಹಾಕಿ ಪಬ್ಲಿಕ್ ಮಾಡಿಬಿಟ್ಟಿರ್ತಾರೆ. ನಾನು ರಾತ್ರಿನೇ ವಿಡಿಯೋ ಅಪ್ಲೋಡ್ ಮಾಡಿ ಇಟ್ಟಿರ್ತೇನೆ. ಪಬ್ಲಿಕ್ ಮಾಡಬೇಕಾದ್ರೆ ಅವ್ರು ಟೈಟಲ್ ಹಾಕ್ಬಿಟ್ಟು ಮಾಡಿಬಿಡ್ತಾರೆ. ಅದಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಮಿಸ್ಟೇಕ್ ಆಗಿರುತ್ತೆ. ನಾನು ಮತ್ತು ನೀವು ಕಮೆಂಟ್ ಹಾಕಿ ನೋಡಿದಾಗ ಗೊತ್ತಾಗತ್ತೆ ಎಲ್ಲಿ ಮಿಸ್ಟೇಕ್ ಆಗೈತೆ ಅಂತ, ಮತ್ತು ಅದನ್ನು ಸರಿ ಮಾಡ್ಕೋತೀನಿ ಅಂತ. ಸೊ ಇವತ್ತು ಇಷ್ಟ ಆಗಿತ್ತು ಫ್ರೆಂಡ್ಸ್. ಇನ್ನು ಕಾಫಿ ಬ್ರೌನ್ ಕಲರಲ್ಲಿ ಇವತ್ತೇ ಸ್ಟಾಕ್ ಬಂದಿರೋದು. ಅದು ಅನ್ಬಾಕ್ಸಿಂಗ್ ವಿಡಿಯೋ ಎಲ್ಲೋ ಇದಾಗ್ತಿದೆ ಫ್ರೆಂಡ್ಸ್. ಅನ್ಬಾಕ್ಸಿಂಗ್ ವಿಡಿಯೋ ಇನ್ಸ್ಟಾಗ್ರಾಮಲ್ಲಿರುತ್ತೆ, ಇನ್ಸ್ಟಾಗ್ರಾಮ್ ಲಿಂಕು ತಳಗಡೆ ಇರುತ್ತೆ, ಹೋಗಿ ಚೆಕ್ ಮಾಡಿ. ಇನ್ನು ಕಾಫಿ ಬ್ರೌನ್ ಕಲರಲ್ಲಿ ನಾನು ಈ ವಿಡಿಯೋ ಯಾವಾಗ ಬರುತ್ತೋ ಗೊತ್ತಿಲ್ಲ, ಇದನ್ನ ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡೀನಿ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಮೀಶೋದಲ್ಲಂತೂ ಇದು ಕೂಡ ಅಂದರೆ ಸಿಕ್ಕಾಪಟ್ಟೆ ಕಮ್ಮಿ ಪ್ರೈಸಲ್ಲಿ ಸಿಗ್ತಾ ಇರೋದು ನನ್ನ ಕಡೆ ಅಂದ್ರೆ. ಅದಕ್ಕೆ ಅದು ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಅಂದರೆ ಬಿಡ್ತಾರೆ, ಸಿಕ್ಕಾಪಟ್ಟೆ ಡಿಮ್ಯಾಂಡ್. ಇದರಲ್ಲಿ 15 ಪೀಸ್ ಮಾತ್ರ ಇತ್ತು, ಇವಾಗ 4 ಪೀಸ್ ಮಾತ್ರ ಐತಿ. ಈ ವಿಡಿಯೋ ಯಾವಾಗ ಬರುತ್ತೋ ಗೊತ್ತಿಲ್ಲ. ಈ ವಿಡಿಯೋ ಮಾಡಾಕತ್ತೀನಿ, ಇದು ಮತ್ತು ವಿಡಿಯೋ ನೋಡಿದ ಮೇಲೆ ಆರ್ಡ್ರ್ ಮಾಡಿಕೊಂಡ್ರೆ ಇರುತ್ತೋ ಇಲ್ವೋ ಗೊತ್ತಿಲ್ಲ ನನಗೂ. ಸೊ ಕೇಳಿರಿ, ಐತೆ ಅಂದರೆ ಐತೆ ಅಂತ ಹೇಳ್ತೀವಿ, ಇಲ್ಲ ಅಂದರೆ ರೀಸ್ಟಾಕ್ ಮಾಡಿದರೆ ಆಗೋಗ್ತೈತೆ ಅಷ್ಟೇ, ಯಾಕೆ ಸುಮ್ಮನೆ ಎಲ್ಲ. ಇನ್ನು ಏನು ಅಂದರೆ ಫ್ರೆಂಡ್ಸ್, ಇನ್ನೇನು 2000 ವರ್ತ್ ಯಾರೆಲ್ಲ ಆರ್ಡ್ರ್ ಮಾಡ್ಕೊತೀರೋ ಯೂಟ್ಯೂಬಲ್ಲೇ, ಸೊ ಅಂದರೆ Meesho ದಲ್ಲಿ ನಾನು ಕಳಿಸ್ಕೊಟ್ಟಿರ್ತೇನೆ. ಅಂದರೆ ಒಬ್ಬೊಬ್ಬರೇ ಆರ್ಡ್ರ್ ಮಾಡ್ಕೊತಾರ ಇಲ್ವೋ ಅಂತ ಅದೆಲ್ಲ ಗೊತ್ತಾಗೋದಿಲ್ಲ. ಅದರಲ್ಲಿ ಒಬ್ಬರೇ ಎರಡು ಆರ್ಡ್ರ್ ಮಾಡ್ಕೊತಾರೋ ಮೂರು ಆರ್ಡ್ರ್ ಮಾಡ್ಕೊತಾರೋ ಅದೆಲ್ಲ ಗೊತ್ತಾಗೋದಿಲ್ಲ. ಬಟ್ ಟೈಮಿಂಗ್ಸ್ ಅದರಲ್ಲಿ ಬೇರೆ ಬೇರೆನೇ ಆಗುತ್ತೆ, ಅದ್ರಲ್ಲಿ ಗೊತ್ತಾಗಲ್ಲ. ಇನ್ನು ಯೂಟ್ಯೂಬಲ್ಲಿ ಆರ್ಡ್ರ್ ಮಾಡ್ಕೊಂಡಂಥವ್ರಿಗೆ ಒಂದು ನನ್ನ ಕಡೆಯಿಂದ ಗಿಫ್ಟ್ ಐತೆ. ಏನಂತಂದರೆ 2000 ವರ್ತ್ ನೀವು ಯಾವ ಸಾರಿನ ತೊಗೊತೀರೋ, ಅಂದರೆ 2 ಸಾರಿ ತೊಗೊಂಡ್ರಿ ಅಂತಂದರೆ, ಅಂದರೆ 2000 ಮೇಲೆ ಬಿಲ್ ಆಗಿತ್ತಂದರೆ, ಸೊ ನಿಮಗಂತ ಬ್ಯಾಂಗಲ್ಸ್ ತೊಗೊಂಡು ಬಂದಿಟ್ಟಿನಿ ನಾನು. ಮೊನ್ನೆ ಒಂದು ಸತಿ ಸ್ಟಾರ್ಟಿಂಗಲ್ಲಿ ಹಾಕಿದ್ದೆ ನೋಡಿ, ಅವನ್ನ 2000 ವರ್ತ್ ಮಾಡ್ಕೊಂಡು ಬಿಲ್ ಮಾಡ್ಕೊಂಡವರಿಗೆ ಸೊ 200 ರುಪೀಸ್ ವರ್ತ್ ಆಗಿರೋವಂಥ ಬ್ಯಾಂಗಲ್ಸ್ ಫ್ರೀ ಆಗಿದಾವೆ. ನಿಮ್ಗೆ ತೋರಿಸ್ತೀನಿ ಬ್ಯಾಂಗಲ್ಸ್ ಹೆಂಗದಾವ ಅಂತೇಳಿ. ಕೈಯೆಲ್ಲ ನೋವು ಫ್ರೆಂಡ್ಸ್, ಅದು ಸ್ಟ್ಯಾಂಡ್ ಇಲ್ಲ, ಸ್ಟ್ಯಾಂಡ್ ಎಲ್ಲ ಮುರಿದೋಗ್ಬಿಟ್ಟೆ. ಸ್ಟ್ಯಾಂಡ್ ಒಂದು ಆರ್ಡ್ರ್ ಮಾಡಬೇಕು. ಅದಲ್ಲಿ ನೋಡಿ ಮೂಲೆ ಕುಂತು ಬಿಟ್ಟೈತೆ, ಸ್ಟ್ಯಾಂಡೇ ಇಲ್ಲ ನನಗೆ. ಈ ರೀತಿ ಬ್ಯಾಂಗಲ್ಸು ಕೆಲವೊಂದು ನಾನು ಕಳಿಸ್ಕೊಟ್ಟಿದ್ದೀನಿ. ಯಾರ್ಯಾರು ಎರಡೆರಡೆಲ್ಲ ಆರ್ಡ್ರ್ ಮಾಡ್ಕೊಂಡಿದ್ರು ಸೀರೆನ ಅವ್ರಿಗೆಲ್ಲ ಕಳಿಸ್ಕೊಟ್ಟಿನಿ. ಪ್ಯಾಕಿಂಗಲ್ಲಿ ನೋಡಿರ್ತೀನಿ ಅನ್ಕೋತೀನಿ ನಾನು. ಒಟ್ಟು ವಿಡಿಯೋ ಮಾಡ್ಕೊತ ಕುಂತ್ರೆ ನಿಮಗೆ ನೋಡೋಕೆ ಒಳ ಬಳ ಒಳ ಬಳ ಓರ್ ಫ್ರೆಂಡ್ಸ್, ಹಂಗಾಗಿ ನಾನು ವಿಡಿಯೋ ಮಾಡೋಕ್ಕೆ ಹೋಗಲ್ಲ. ಸೊ ನೋಡಿ ಸಿಕ್ಕಾಪಟ್ಟೆ ಕ್ಯೂಲ್ಟ್ ಆಗಿದಾವೆ. ಮತ್ತು ಅದು ಅಲ್ಲದೆ ಇವು ಕಲರ್ ಏನೂ ಸೇಡ್ ಆಗಲ್ಲ ಫ್ರೆಂಡ್ಸ್. ಬ್ಯಾಕ್ ಸೈಡಿಂದ ತೋರಿಸ್ತೀನಿ ಇವಾಗ. ಕಲರ್ ಏನು ಸೇಡ್ ಆಗಲ್ಲ, 2 ವರ್ಷ ಗ್ಯಾರಂಟಿ. ನಾನೇ 200 ರುಪೀಸ್ ವರ್ತಾಗಿರೋಂಥ ಬ್ಯಾಂಗಲ್ಸ್, ಅಂದರೆ ಮಾರುವಂಥ ಬ್ಯಾಂಗಲ್ಸ್ ಇವು. ಈ ಥರದ್ದು 4 ಪೀಸ್ ಬರುತ್ತೆ. ಈ ಥರದ್ದು ಈ ದೊಡ್ಡ ಬಳೆ ಏನಿರುತ್ತಲ್ಲ ಇದು 2 ಪೀಸ್ ಬರುತ್ತೆ. ಚಿಕ್ಕ ಚಿಕ್ಕ ಬಳೆ ಇರೋದು 4 ಪೀಸ್ ಬರುತ್ತೆ. ಇವು ಆಫರಿಗೆ ಅಂತಲೇ ತೊಗೊಂಡು ಬಂದಿರೋದು. ಸರಿನಾ? ಯಾರೆಲ್ಲ ಬುಕ್ ಮಾಡ್ಕೊತೀರೋ ಇದು ನಿಮ್ಗೆ ಎಲ್ಲಿ ಸಿಗಲ್ಲ ಈ ಕ್ವಾಲಿಟಿಯಲ್ಲಿ. ಮತ್ತು ಕಲರ್ ಕೂಡ ಗ್ಯಾರಂಟಿ ಕಲರ್ ಕೊಡ್ತಾಯಿದ್ದೀನಿ ನಾನು, ಸರಿನಾ? ಫ್ರೀ ಕೊಟ್ಟರು ಕೂಡ ಗ್ಯಾರಂಟಿ ಕಲರಲ್ಲಿ ಕೊಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಸೊ ಬೇಕು ಅಂದರೆ 2000 ವರ್ತ್. ಇನ್ನೇನು ದೀಪಾವಳಿಗಂಕರು ಲಕ್ಷ್ಮೀ ಪೂಜೆ ಮಾಡ್ತಿರ್ತೀರಿ, ಇನ್ನು ಗಾಡಿ ಪೂಜೆ ಮಾಡ್ತಾ ಇರ್ತೀರಿ, ಇನ್ನು ಯಾರ್ಯಾರಿಗೆಲ್ಲ ಬೇಕೋ ಸೊ ಅದನ್ನೆಲ್ಲವೂ ಅಂದರೆ 2 ಸೀರೆ ತೊಗೊಂಡ್ರೆ ಆರಾಮ್ಸೆ ನಿಮಗೆ ಬ್ಯಾಂಗಲ್ಸ್ ಫ್ರೀಯಾಗೆ ಬಂದುಬಿಡ್ತೈತೆ. ಇನ್ನು ಯಾವುದೇ ಸೀರೆ ತಗೊಳ್ಳಿ, ಅದೇ ಸೀರೆ ತೊಗೋಬೇಕು ಇದೇ ಸೀರೆ ತೊಗೋಬೇಕು ಅಂತಲ್ಲ, ಈ ಸೀರೆಗೂ ಸಿಗುತ್ತೆ. ಇನ್ನು ಯಾವ ಸೀರೆ ತೊಗೊಂಡ್ರು ಒಟ್ಟಲ್ಲಿ 2000 ವರ್ತ್ ಇರೋವಂಥ ಸಾರಿ ಎಲ್ಲಕ್ಕೂ ಸಿಗುತ್ತೆ. ಇನ್ನು ಹೊಸ ಹೊಸ ಕಲೆಕ್ಷನ್ ಬರ್ತಾನೆ ಹೋಗುತ್ತೆ ಫ್ರೆಂಡ್ಸ್. ಈ ಕಡೆ ಸೈಡಿಗೆ ಹಾಕಿರ್ತೀನಿ ನೋಡಿ, ಮಧುಗಡ ಸಾರಿ ಅಂತಲೇ ಫೇಮಸ್ ಆಗಿರೋವಂಥ ಸಾರಿ ಇದು, 3D ಪ್ಯಾಟರ್ನಲ್ಲಿ. ಈ ಕಡೆ ಅಥವಾ ಈ ಕಡೆ ಫೋಟೋಸ್ ಅಟ್ಯಾಚ್ ಮಾಡಿರ್ತೀನಿ ನೋಡಿ. ಇದು ಬರಾಕತ್ತೈತೆ, ಇದು ಕೂಡ ಭಾಳ ಲಿಮಿಟಲ್ಲಿ ಸ್ಟಾಕಲ್ಲಿ ಬರಾಕತ್ತೈತಿ. ಬೇಗ ಪ್ರೀ ಬುಕ್ಕಿಂಗ್ ಮಾಡ್ಕೊತೀನಿ ಅಂದರೆ ಬುಕ್ಕಿಂಗ್ ಮಾಡ್ಕೊಂಬಿಡಿ, ಆಮೇಲೆ ಸಿಗೋದಿಲ್ಲ ಡೌಟು. ಇದು ನನಗೆ ಅಷ್ಟು ಸಿಗ್ತಾ ಇರೋದೇ ಒಂದು, ಇದು ಕೂಡ 20 ಪೀಸ್ ಅಷ್ಟೇ ಸಿಗ್ತಾಯಿತ್ತು, ಅದ್ರ ಮೇಲೆ ಸಿಗ್ತಾ ಇಲ್ಲ ಫ್ರೆಂಡ್ಸ್. ಇದು ಭಾಳ ಹುಡುಕ್ಯಾಡಿ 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 ಸಾಕಾಗ್ಬಿಡ್ತು ನನಗೆ. ಮತ್ತು ನಾವು ತೊಗೊಂಡಲ್ಲೇ ಹುಡುಕಿ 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 ತರಿಸಿ, ಅದು ಕೂಡ ಲಿಮಿಟಲ್ಲಿ ಕೊಡಾಕತ್ತಾರ ಅವ್ರು, ಒಂದು 20 ಪೀಸ್ ಅಷ್ಟೇ ಕೊಡತ್ತಾರೆ. ಫ್ರೀ ಬುಕ್ಕಿಂಗ್ ಮಾಡ್ಕೊತೀನಿ ಅಂದರೆ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಸೊ ಇವು ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಸಖತ್ತಾಗ್ಯದ. ಮುಂಚೆ ಎಲ್ಲ ಇದರ ಸೀರೆ ಬಗ್ಗೆ ವಿಚಾರ್ಸಾಕತ್ತಿದ್ರು ನನ್ನ ಬಗ್ಗೆ, ನನ್ನ ಕಡೆ ಅದಾವ ಅದಾವ ಅಂತೇಳಿ. ನೀವೆಲ್ಲರೂ ವಿಚಾರ್ಸಾತೀರ ಅಂತಲೇ ತರ್ಸಾಕತ್ತೀನಿ. ಸೊ ಇನ್ನು ಬೆಳಗ್ಗೆ ಮಾಡಿರೋ ರೊಟ್ಟಿ ಅದಾವೆ, ಇನ್ನು ಸಾಂಬಾರು ಅಥವಾ ಏನೋ ಪಲ್ಯ ಮಾಡಬೇಕು.
ನೋಡಿ ಫ್ರೆಂಡ್ಸ್, ಎಷ್ಟು ಕ್ಯೂಟಾಗಿ ನಮ್ಮ ಕಾರ್ಡು ರೆಡಿ ಆಗೈತೆ. ಇನ್ನು ಪ್ಯಾಕಿಂಗ್ ಮಾಡಿದಷ್ಟೆ. ಇವೆಲ್ಲವೂ ಕಾರ್ಡ್ ರೆಡಿ ಮಾಡಿಟ್ಟೇವೆ, one by one by one by ಅಂಥೇಳಿ. ಇನ್ನು ಪ್ಯಾಕಿಂಗ್ ಮಾಡ್ಕೋಬೇಕು ಅಷ್ಟೇ. ನಾವು ಬ್ಯಾಂಗಲ್ಸ್ ಕೊಡ್ತಾಯಿದ್ವಿ ಚಿಕ್ಕ ಮಕ್ಕಳಿಗೆ, ಅವರ ಮನೇಲಿ ಸೀರೆ ದೊಡ್ಡೋರು ಹಾಕ್ಕೊತಾರಲ್ವ, ಅವ್ರ ಮಕ್ಳಿಗೆ ಇರಲಿ ಅಂತೇಳಿ ಒಂದು ನಮ್ಮ ಕಡೆಯಿಂದ ಪುಟಾಣಿ ಗಿಫ್ಟು ಪ್ರತಿಯೊಬ್ಬರಿಗೆ ಕೊಟ್ಟಿದ್ದೀವಿ ಫ್ರೆಂಡ್ಸ್. ನಾವು ಮೀಶೋದಲ್ಲಿ ಯಾರ್ಯಾರೆಲ್ಲ ಆರ್ಡ್ರ್ ಮಾಡ್ಕೊಂಡಿದ್ದಾರೆ ಪ್ರತಿಯೊಬ್ಬರಿಗೆ ಕೊಟ್ಟಿದ್ದೀವಿ. ಈ ಥರ ಕಾರ್ಡೆಲ್ಲ ಯಾಕೆ ಬರಿಬೇಕು ಅಂತ ನೀವು ಕೇಳಿದರೆ ನಾನು ಹೇಳ್ತೀನಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ. ಡೌಟ್ ಬರ್ಬೋದು ನಿಮ್ಗೆ, ಯಾಕೆ ಈ ಕಾರ್ಡ್ ಬರೀತೀರಿ ನೀವು ಅಂತೇಳಿ, ಇವೆಲ್ಲ ಏನು ಯಾಕೆ ಏನು ಅಂತೇಳಿ ನಿಮ್ಗೆ ತಿಳ್ಕೊಳೋ ಆಸಕ್ತಿ ಇದ್ದರೆ ಮಾತ್ರ ಹೇಳ್ತೀನಿ ಅಂತ ವಿಡಿಯೋ ಮಾಡ್ತೀನಿ ಅಂತ, ಸರಿನಾ?
ಈ ಸೀರೆಗೆ ಮಾತ್ರ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಅದ ಫ್ರೆಂಡ್ಸ್, ನೋಡಾತಿರ್ಬೋದು. ಮತ್ತೆ ಕೂಡ ನನಗೆ 2 ಆರ್ಡ್ರು ಬಂದಿದ್ದು, ಸಾಯಂಕಾಲ ಬಂದಿದ್ದು, ಬೆಳಗ್ಗೆ ಬಂದಿರೋದು, ಮಧ್ಯಾಹ್ನ ಬಂದಿರೋದು ಎಲ್ಲ ಪ್ಯಾಕ್ ಮಾಡಿದ್ದೀನಿ. ಬಟ್ ನನಗೆ ಆರ್ಡ್ರು ಹಾಗೆ ಬರ್ತಾಯಿದ್ದಾವೆ. ಏಕೆಂದರೆ ನನಗೆ ಇದ್ರೊಳಗೆ ನಾನು 50 ಪೀಸ್ ಅಂತ ನಾನು ಹಾಕಿದ್ದೆ, ಅಂದರೆ 20 ಪೀಸ್ ನಾನು ಹಾಕಿದ್ದೆ. ನಾನು ಔಟ್ ಆಫ್ ಸ್ಟಾಕ್ ಅಂತ ತೋರಿಸ್ತಾ ಇಲ್ಲ, ಯಾಕಂದರೆ ನನಗೆ ಯೂಟ್ಯೂಬಲ್ಲಿ ಕೂಡ ಸೇಲ್ ಆಗಿಬಿಡ್ತು, ಮತ್ತು ಇದರಲ್ಲಿ ಕೂಡ ಆಫ್ಲೈನಲ್ಲಿ ಕೂಡ ಸೇಲ್ ಆಗಿಬಿಡ್ತಲ್ಲ, ಅದರಲ್ಲಿ ಇನ್ನೂ ಶೋ ಆಗ್ತಾೈತೆ, ಅಂದರೆ ಇನ್ನೂ ಶೋಡಟ್ ಅಂತ ತೋರಿಸ್ತಾ ಇಲ್ಲ. <laughs> ಸೊ ಹಂಗಾಗಿ ಆರ್ಡ್ರು ಬರ್ತಾನೆ ಇದು ಮೀಶೋದಲ್ಲಿ. ಇದು ಮಾಲ್ ನಾನು ಕೂಡ ಆರ್ಡ್ರು ಮಾಡಿದ್ದೀನಿ, ಅಂದರೆ ಮೊನ್ನೆ ಭಾಳ ಕಮ್ಮಿ ಸಿಗ್ತಿತ್ತು ನನಗೆ. ಇನ್ನು ನಾಳೆ ಬರುತ್ತೆ, ಸಂಡೇ ದಿವಸ ಬರುತ್ತೆ ಅದು. ಇನ್ನು ಮೀಶೋದಲ್ಲಿ ಸಿಕ್ಕಾಪಟ್ಟೆ ಆರ್ಡ್ರ್ ಅದಾವೆ. ಇನ್ನು ನೋಡೋಣ ಫ್ರೆಂಡ್ಸ್ ಏನಾಗುತ್ತೆ ಅಂತೇಳಿ ಮತ್ತೆ ಅಪ್ಡೇಟ್ ಮಾಡ್ತೀನಿ. ಬಟ್ ಬಾರ್ಡ್ರ್ ಚೇಂಜ್ ಬರಾಕತ್ತಾವು, ಇದೇ ಬಾರ್ಡ್ರು ಬರಾಕತ್ತಿಲ್ಲ, ಈ ಬಾರ್ಡ್ರು ಮಾತ್ರ ಸಿಗಾಕತ್ತಿಲ್ಲ, ಬೇರೆ ಬಾರ್ಡ್ರು ಬರಾಕತ್ತಿದ್ದು. ಮತ್ತು ಇನ್ನು ಸಾಯಂಕಾಲ ಇನ್ನು ಬಂದರು, ಇನ್ನು ಪ್ಯಾಕಿಂಗ್ ಒಯ್ಯೋರು. ಸೊ ಅವ್ರಿಗೆ ಕೊಟ್ಬಿಟ್ಟು ಇನ್ನು Meesho ಆರ್ಡ್ರು ಇವತ್ತಿಂದು 2 ಆರ್ಡ್ರ್ ಇದ್ದು, ಮತ್ತು ಇನ್ನು ಆ್ಯಕ್ಸೆಪ್ಟ್ ಮಾಡ್ಕೊಂಡಿರೋದು 4 ಆರ್ಡ್ರ್ ಇದ್ದು, ಅದನ್ನು ನಾಳೆ ಬಂದು ತಗೊಂಡೋಗ್ತಾರೆ, ಅಂದರೆ ಇವತ್ತು.